Hello madam.
Hello.
ತಿರ್ಗಾ ರೀಸ್ಟಾಕ್ ಐತಾ ಇದು?
We are back with feeding nighties. Especially ಹೇಳಲೇಬೇಕು, ನಾನು ವೇರ್ ಮಾಡಿರೋ ಸೈಜ್ ಬಂದು ಎಲ್ ಸೈಜ್. ಎಲ್ ಸೈಜ್ ಪರ್ಫೆಕ್ಟಾಗಿ ನನಗೆ ಫಿಟ್ ಆಗ್ತಿದೆ. 70 to 80 kg ಇದ್ದೀರಾ ಅಂದರೆ you can go for L size. Especially ಇದು ಬಂದು ಬ್ರ್ಯಾಂಡ್ ಬೇರೆ ಬರುತ್ತೆ. ಸೊ ಹಾಗೆ ಇದಕ್ಕೆ ಒಂದು ಸೈಡ್ ಪಾಕೆಟ್ ಕೊಟ್ಟಿದ್ದಾರೆ, ಒಂದೇ ಸೈಡ್ ಪಾಕೆಟು. ಮತ್ತು Feeding ಮಾಡಲಿಕ್ಕೆ ತುಂಬಾ ಈಸಿ ಇದೆ. ಇಲ್ಲೇನಿದೆ, ಇಲ್ಲಿ ತೆಗೆದು ಫೀಡ್ ಮಾಡ್ಲಿಕ್ಕೆ ಅಂತ ಎಕ್ಸ್ಟ್ರಾ ಇದು ಕೊಟ್ಟಿದ್ದಾರೆ ಕ್ಲಾತ್ ಈ ತರ. ತುಂಬಾ ಚೆನ್ನಾಗಿದೆ ಮೆಟೀರಿಯಲ್. ಮತ್ತೆ ಸ್ಲೀವ್ಸ್ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಚೆನ್ನಾಗಿದೆ.
ತುಂಬಾನೇ ಪ್ರಿಟಿ ಆಗಿದೆ. Price at ₹599 plus ₹30 shipping ಇರುತ್ತೆ. ಎರಡು ತೆಗೆದುಕೊಂಡ್ರೆ ಆಸ್ ಯೂಶುವಲ್ ₹50 shipping, ಮೂರು ತೆಗೆದುಕೊಂಡ್ರೆ ₹80 shipping, ನಾಲ್ಕು ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಇದರಲ್ಲಿ ತುಂಬಾ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ಬಟ್ ನನಗೆ ಇದು ಐಡಿಯಾ ಇಲ್ಲ ಹೇಗೆ ಹೋಗುತ್ತೆ ಅಂತ. ಸೊ ಹಾಗಾಗಿ ಕಡಿಮೆನೇ ರೀಸ್ಟಾಕ್ ಮಾಡಿಸಿರೋ, ಸ್ಟಾಕ್ ತರಿಸಿರುವಂಥದ್ದು. ಸೊ ನೋಡಿ ಯಾವ ರೀತಿ ಇದೆ ಅಂತ.
ಸೈಜಸ್ಸು ಎಮ್ ಸೈಜಿಂದನಾ?
Size starts from M, L, XL, XXL. ನೀವು 60 ಕೆ 70ಗಿನ್ನ ಒಳಗಡೆ ಇದ್ದೀರಾ ಅಂದ್ರೆ ಗೋ ಫಾರ್ ಎಮ್ ಸೈಜ್. ಇದೇನಿದೆ ಆವಾಸ ರಿಲಯನ್ಸ್ ಟ್ರೆಂಡ್ ಅಲ್ಲಿ ಏನ್ ಬರುತ್ತೋ ಆ ರೀತಿ ದೊಡ್ಡ ಸೈಜ್ ಬರುತ್ತೆ. ನಾನ್ ವೇರ್ ಮಾಡಿರೋ ಸೈಜ್ ಬಂದು XL. Up to 80 kg, 70 to 80 ಇದೀನಿ ಅಂದ್ರೆ ಗೋ ಫಾರ್ ಎಲ್ ಸೈಜ್. ಗೊತ್ತಾಯ್ತಲ್ಲ?
80 ಕೆಜಿವರೆಗೂ ಆಗುತ್ತಾ?
ಈಗ ನೋಡಿ, ನಾನು ಓಪನ್ ಮಾಡಿದ್ದೀನಿ. ಫ್ರಿಲ್ಲು ಅಂದ್ರೆ ಹಿಂದೆ not tie ಮಾಡಿರೋದನ್ನ ಓಪನ್ ಮಾಡಿದ್ದೀನಿ. ನೋಡಿ ಎಷ್ಟು ಫ್ರೀ ಆಗಿದೆ ಅಂತ. ಅದಕ್ಕೆ ಹೇಳಿದ್ದು 80 ಕೆಜಿವರೆಗೂ ನಿಮ್ಗಾಗತ್ತೆ.
ಓಕೆ.
ಹೈಟ್ ಕಡಿಮೆ ಇದ್ದೀರಾ ಅಂತ ಅಂದ್ರೆ ಒಂದ್ ಸೈಜ್ ದೊಡ್ಡದೇ ತಗೊಳ್ಳಿ, ನೋ ಪ್ರಾಬ್ಲಮ್. ನಾನಿಲ್ಲಿ ನೀಟಾಗಿ ಟೈ ಮಾಡಿರೋದ್ರಿಂದ ಒಳ್ಳೆ ಶೇಪ್ ಕೂಡ ಕೊಡ್ತಿದೆ. ನೀವು Feeding ಮಾಡೋರಿಗೆ, ನ್ಯೂ ಮಾಮ್ಸ್ ಇದ್ದೀರಾ ಅಂದ್ರೆ ಬೆಸ್ಟ್ ಡ್ರೆಸ್ ಅಂತ ಹೇಳ್ಬೋದು. ಫ್ರಾಕ್ ಕಮ್ ನೈಟಿ ಆಯ್ತಾ? ಸೊ ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ, ಬನ್ನಿ. ಸೂಪರ್ ಆಗಿರುವಂತಹ ಪ್ರಿಂಟ್. ಸೊ ಕೆಜಿಯಿಂದ 69-70 ಕೆಜಿವರೆಗೂ ಗೋ ಫಾರ್ ಎಮ್ ಸೈಜ್ ನೋಡಿ.
ಸಕ್ಕತ್ತಾಗಿದೆ. ಓಕೆ, ಚೆನ್ನಾಗಿದೆ.
ಆರಾಮ್ಸೆ ಆಗುತ್ತೆ. ತುಂಬಾ ಲಿಮಿಟೆಡ್ ಎಡಿಷನ್, ಜಾಸ್ತಿ ತರಿಸ್ಲಿಲ್ಲ ನಾನು ಇದನ್ನ. ನಂಗೆ ಗೊತ್ತಿಲ್ಲ ಹೇಗೆ ಹೋಗುತ್ತೆ ಅಂತ. ಸೊ ಹಾಗಾಗಿ ತುಂಬಾ ಕಡಿಮೆನೆ ತರಿಸಿರುವಂತದ್ದು. ಮೊದಲೇ ತುಂಬಾ ಲಿಮಿಟೆಡ್ ಆಗಿದೆ ನೋಡಿ.
ಚೆನ್ನಾಗಿದೆ ಎಲ್ಲಾನು.
ಸ್ವಲ್ಪ ಲೆಂತ್ ಕೂಡ ಬೇಕು ಅಂದ್ರೆ ಲೆಂತ್ ಕೂಡ ಸಿಗುತ್ತೆ. ಸ್ವಲ್ಪ ಕಡಿಮೆ ಲೆಂತ್ ಅಂದ್ರೂ ಕಡಿಮೆ ಲೆಂತ್ದು ಸಿಗುತ್ತೆ. ತುಂಬಾ ವೆರೈಟೀಸ್ ಇದೆ, ಡಿಸೈನ್ಸು. ಇದೆಲ್ಲ ಬಂದು 140 GSM thickness ಬರುತ್ತೆ. 140. ನಾನು ಲೆಂತ್ ಕೂಡ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸೊ ಆರಾಮ್ಸೆ ನೀವು ವೇರ್ ಮಾಡ್ಬೋದು.
ಚೆನ್ನಾಗಿದೆ.
ಎಲ್ಲಾನ ಹೊರಗಡೆ ಹೋಗ್ಲಿಕ್ಕೆ, ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ, ಮಗು ಕರ್ಕೊಂಡು ಅಂತ ಟೈಮ್ನಲ್ಲೂ ಕೂಡ ನೀವು ವೇರ್ ಮಾಡ್ಬೋದು. ಕ್ವಾಲಿಟಿನೂ ಅಷ್ಟೇ ತಿಕ್ಕಾಗಿ ಚೆನ್ನಾಗಿದೆ. ರವ್ಯ, ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ, ಮೇಡಮ್ ಇದ್ರನ್ನ ಹೆಂಗೆ ನಾವ್ ಇದ್ರಲ್ಲಿ ಜಿಪ್ ಇಲ್ಲ ಅಂತ ಕೇಳ್ತೀರಾ. ನೋಡಿ, ಇದು ಬಂದು ಡ್ರೆಸ್ ಅಂತ ಅಂದ್ರೆ ಈ ಎತ್ತಿದ್ರೆ ಇಲ್ಲಿವರೆಗೂ ಡೀಪ್ ಕೊಟ್ಟಿದ್ದಾರೆ. ಸೊ that ನೀವು ಫೀಡ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಇದ್ರ ಲೆಂತ್ ಏನಿದೆ, ಇದು ಕಡಿಮೆ ಕೊಟ್ಟಿದ್ದಾರೆ. ಫೀಡ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಇದು.
ಚೆನ್ನಾಗಿದೆ.
ಆಮೇಲೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price ₹599 plus ₹30 shipping ಇರುತ್ತೆ. ಎರಡು ತೆಗೆದುಕೊಂಡ್ರೆ ₹50 ಶಿಪ್ಪಿಂಗ್ ಇರುತ್ತೆ. ಮೂರು ತೆಗೆದುಕೊಂಡ್ರೆ ₹80 ಶಿಪ್ಪಿಂಗ್ ಇರುತ್ತೆ. ಬಟ್ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥದ್ದು, ಕಂಪ್ಲೀಟ್ಲಿ ಪ್ಯೂರ್ ಕಾಟನ್ ಬರುತ್ತೆ. ಇದನ್ನೆಲ್ಲ ನೀವು ಆರಾಮ್ಸೆ ಹ್ಯಾಂಡ್ ವಾಶ್ ಮಾಡ್ಬೋದು, ಏನೂ ಆಗೋದಿಲ್ಲ. ಸೊ ಇದು ನಾನು ವೇರ್ ಮಾಡಿರೋ ಕಲರ್ ಸೇಮ್.
ನೀವು ವೇರ್ ಮಾಡಿ. ಚೆನ್ನಾಗಿದೆ.
ನಾನು ವೇರ್ ಮಾಡಿರೋದು ಎಲ್ ಸೈಜ್, ಇದು ಎಮ್ ಸೈಜ್.
ಎಮ್ ಸೈಜ್.
ನಾನು ಹೇಳ್ತಾ ಇದ್ದೀನಲ್ಲ, ದೊಡ್ಡದಿರುತ್ತೆ ಸೈಜ್ಗಳು. ಸುಮ್ಮನೆ ಆಮೇಲೆ ತರಿಸ್ಕೊಂಡು ನೀವು ರಿಟರ್ನ್ ಕಳಿಸೋದು ಬೇಡ.
ಕಾಟನ್ ಬೇಕಿತ್ತು, ಇಲ್ಲ.
ಮತ್ತೆ ಹಿಂದೆ ನೋಡಿ, ಟಸಲ್ ಕೂಡ ಕೊಟ್ಟಿರ್ತಾರೆ.
ಮೊನ್ನೆ ಕಾಟನ್ದಿತ್ತು, ನಾನು ಆ ಥರ ಚಲೋ
ಓಕೆ.
ಆರಾಮ್ಸೆ ನೀವು ವೇರ್ ಮಾಡ್ಬೋದು.
ಕಾಣಿಸ್ತಿದ್ವು. ನೀವು ವಾಪಸ್ ಮಾಡಿದ್ದು ನೋಡಲಿಲ್ಲ ನೀವು ತೊಗೊಂಡೋದ್ರಲ್ಲ.
ಇದು ಅಷ್ಟು ಬ್ಯೂಟಿಫುಲ್ ಆಗಿದೆ. ಕಲರ್ಸ್ ಎಲ್ಲವೂ ಸೂಪರ್ ಆಗಿದೆ. ಇದು ಹೇಗೆ ಮೂವ್ ಆಗುತ್ತೆ ನೋಡಿಕೊಂಡು ಬೇಕಂದ್ರೆ ನಾನು ಮತ್ತೆ ರೀಸ್ಟಾಕ್ ಮಾಡಿಸ್ತೀನಿ. ಸೊ ಹಾಗೆ ಲಾಸ್ಟ್ ಟೈಮು ನೈಟಿ ಕಮ್ ಫ್ರಾಕ್ನ ನಾನು ರೀಸ್ಟಾಕ್ ಮಾಡಿಸಿದ್ದೆ.
Okay.
307 ಪೀಸು ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗಿದೆ. ಮತ್ತೆ ರೀಸ್ಟಾಕ್ ಮಾಡಿಸ್ತೀನಿ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ರೆಡಿ ಸ್ಟಾಕಲ್ಲಿ ಇಷ್ಟೇ ಸ್ನೇಹಿತರೆ ಅವೈಲೇಬಲ್ ಇರುವಂಥದ್ದು.
ಓಕೆ.
ಎಲ್ಲ ನ್ಯೂ ಮಾಮೀಸ್ಗೆ ತರಿಸಿದ್ದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Okay, thank you.
ಕಾಟನಲ್ಲಿ.